ಎಲ್ರಿಗೂ ನಮಸ್ಕಾರ. ದಯವಿಟ್ಟು ಈ ವಿಡಿಯೋನ ಅರ್ಧಂಬರ್ಧ ನೋಡಬೇಡಿ, ಪೂರ್ತಿಯಾಗಿ ನೋಡಿ. ಸೊ ನಾನೀಗ ಕೌದಳ್ಳಿ ಗ್ರಾಮದಿಂದ ನಾನು ಬೆಟ್ಟದ ಶಂಕರಪ್ಪ ಅವರ ನಿವಾಸಕ್ಕೆ ಹೋಗ್ತಿದ್ದೀನಿ. ಮಕ್ಕಳಿಲ್ಲದವರು ಮಕ್ಕಳ ಭಾಗ್ಯವನ್ನು ಕೋರಿ ಬರ್ತಕ್ಕಂಥವ್ರಿಗೆ ಮಕ್ಕಳಾಗಿರ್ತಕ್ಕಂಥ ಘಟನೆಗಳು ಸಾಕಷ್ಟು ಮಾಹಿತಿಯನ್ನು ನೀಡಿರ್ತೀನಿ. ಸೊ ನಾನು ಕೌದಳ್ಳಿ ಗ್ರಾಮದಿಂದ ಬೆಟ್ಟದ ರಸ್ತೆಯನ್ನು ಅನುಸರಿಸಿ ಎಡಗಡೆ ತೆಗೆದುಕೊಳ್ತಾ ಇದ್ದೀನಿ. ಸೊ ಇದು ರಾಮಪುರ ರಸ್ತೆ. ಸಾಕಷ್ಟು ಬಾರಿ ನಾನು ಮಾಹಿತಿ ಕೊಟ್ಟಿರ್ತೀನಿ. ನಾನು ಎಷ್ಟೇ ಮಾಹಿತಿ ಕೊಟ್ಟರೂ ತುಂಬ ಜನ ನನಗೆ ಫೋನ್ ಮಾಡಿ, ಸರ್ ಬೆಟ್ಟದ ಶಂಕರಪ್ಪ ಅವರ ಗೂಗಲ್ ಮ್ಯಾಪ್ ಹಾಕಿ, ಅವ್ರ ವಿಳಾಸ ತಿಳಿಸಿ, ಅವ್ರ ಫೋನ್ ನಂಬರ್ ಹೇಳಿ, ಈ ಥರ ಫೋನ್ಗಳು ಮಾಡ್ತಾನೆ ಇರ್ತಾರೆ. ಅದಕ್ಕೋಸ್ಕರ ಮತ್ತೊಮ್ಮೆ ಮಗದೊಮ್ಮೆ ಮಾಹಿತಿ ನೀಡ್ತಿದ್ದೀನಿ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗಳು, ನೀವು ಬೆಟ್ಟಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಬರಬೇಕಾದ್ರೆ ಇದು ಎಡಗಡೆ ತೆಗೆದುಕೊಳ್ಳಿ. ಸೊ ನೀವು ಇಲ್ಲ ನಾವು ನೇರವಾಗಿ ಬೆಟ್ಟದ ಶಂಕರಪ್ಪ ಅವರ ನಿವಾಸಕ್ಕೆ ಹೋಗ್ತೀವಿ ಅಂದರೆ ಹನೂರಿನಿಂದ ಮುಂದಕ್ಕೆ ಬಂದು ಈ ಕೌದಳ್ಳಿ ಗ್ರಾಮದಿಂದ ಬಲಗಡೆ ತೆಗೆದುಕೊಳ್ಳಿ. ಅರ್ಥ ಆಯ್ತಾ? ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ಬೆಟ್ಟದ ಶಂಕರಪ್ಪರವರ ನಿವಾಸದ ಒಂದು ಮಾರ್ಗದರ್ಶನ ನೀಡ್ತೀನಿ. ಸೊ ನೋಡಿ, ಇದು ರಾಮಪುರ ರಸ್ತೆಯನ್ನು ಅನುಸರಿಸಿ ಸರಿಸುಮಾರು ಒಂದು ಎರಡು ಕಿಲೋಮೀಟರ್ ಅಂತರ ಹೋದರೆ ನಮಗೆ ಇಲ್ಲಿ ಕೆಂಪೈನಟ್ಟಿ ಅಂತ ಒಂದು ಗ್ರಾಮ ಸಿಗುತ್ತೆ. ನಾನು ನೇರವಾಗಿ ಕೆಂಪೈನಟ್ಟಿಗೆ ಹೋಗ್ತೀನಿ. ಸೊ ಈ ವಿಡಿಯೋನ ಶಾರ್ಟಾಗಿ ಮುಗಿಸ್ತೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮತ್ತೆ ಮತ್ತೆ ನನಗೆ ದೂರವಾಣಿ ಕರೆ ಮಾಡಬೇಡಿ, ಡೈರೆಕ್ಟಾಗಿ ನೀವು ಬೆಟ್ಟದ ಶಂಕರಪ್ಪ ಅವರ ನಿವಾಸಕ್ಕೆ ಆಗಮಿಸಿ. ನೋಡಿ, ಹತ್ತತ್ರ ನಾನು ಕೆಂಪಯ್ಯನಹಟ್ಟಿ ಗ್ರಾಮಕ್ಕೆ ಆಗಮಿಸಿರ್ತೀನಿ. ನೋಡಿ, ಬೆಟ್ಟದ ಶಂಕರಪ್ಪ ಅವರ ನಿವಾಸಕ್ಕೆ ಕೌದಳ್ಳಿ ಗ್ರಾಮದಿಂದ ಸರಿಸುಮಾರು ಮೂರರಿಂದ ನಾಲ್ಕು ಕಿಲೋಮೀಟರ್ ಅಂತರ ಅಷ್ಟೇ, ಹೆಚ್ಚಿಗೆ ದೂರ ಇಲ್ಲ. ಸೊ ಇದು ಕೆಂಪಯ್ಯನಹಟ್ಟಿ ಅಂತಕ್ಕಂಥ ಒಂದು ಗ್ರಾಮ. ಸೊ ಮಲೆಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗರು, ಮಕ್ಕಳಿಲ್ಲದೆ ಇರ್ತಕ್ಕಂಥವ್ರು ಮಕ್ಕಳ ಭಾಗ್ಯವನ್ನು ಕೋರಿ ಬಂದರೆ ಮಕ್ಕಳಾಗಿರ್ತಕ್ಕಂಥದ್ದು ಸಾಕಷ್ಟು ವಿಡಿಯೋಗಳನ್ನು ನಾನು ಪ್ರಸಾರ ಮಾಡಿರ್ತೀನಿ. ಒಂದು ನಾಲ್ಕು ಜನಕ್ಕೆ ಅನುಕೂಲ ಆಗಲಿ, ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂದ್ಬಿಟ್ಟು ಈ ಮಾಹಿತಿಯನ್ನು ತಲುಪಿಸ್ತಾ ಇರ್ತೀನಿ. ದಯವಿಟ್ಟು ಇದರ ಸದುಪಯೋಗನ ಪಡೀರಿ. ನೋಡಿ, ಇದು ಕೆಂಪಯ್ಯನಹಟ್ಟಿ ಗ್ರಾಮ. ಸೊ ಇಲ್ಲಿ ನಾನು ಬಲಗಡೆ ತೆಗೆದುಕೊಳ್ತೀನಿ. ನೋಡಿ ನೋಡಿ ಇವರೆಲ್ಲ ಒಂದಷ್ಟು ಜನ ಬೆಂಗಳೂರು, ಮೈಸೂರು ಈ ಥರ ಕಾರ್ನಲ್ಲೇ ಬರ್ತಾರೆ, ಕಾರ್ನಿಂದಲೇ ಹೋಗ್ತಾರೆ. ಸೊ ಈ ಥರ ತುಂಬ ಜನ ಬರ್ತಾ ಇರ್ತಾರೆ ಇವರ ಒಂದು ವಿಳಾಸವನ್ನು ಹುಡ್ಕೊಂಡು. ಯಾಕಂದರೆ ನಾನು ಮಾಹಿತಿ ಕೊಟ್ಟಿರ್ತೀನಿ ಸೂಕ್ತವಾಗಿ. ಮತ್ತೊಂದು ವಿಶೇಷ ಏನಪ್ಪ ಅಂದರೆ, ನೋಡಿ, ಬೆಟ್ಟದ ಶಂಕರಪ್ಪ ಅವ್ರನ್ನ ಭೇಟಿ ಮಾಡ್ತಕ್ಕಂಥವ್ರಿಗೆ ತುಂಬ ಜನಕ್ಕೆ ಇರ್ತಕ್ಕಂಥ ಗೊಂದಲ, ಓ ಎಷ್ಟು ಖರ್ಚಾಗ್ಬಿಟ್ಟದ್ದೋ ಏನಾಗ್ಬಿಟ್ಟದ್ದೋ ಈ ಥರ ಗಾಬರಿ ಆಗ್ತಾರೆ. ನೋಡ್ರಿ, ಇಲ್ಲಿ ತನಕ ಯಾರೆಲ್ಲ ಮಕ್ಳುಗಳನ್ನು ಮಾಡ್ಕೊಂಡು ಹೋಗಿರ್ತಾರೆ ಅವ್ರಿಗೆ ಔಷಧಿ ಖರ್ಚುಗಳಿಗೆ ಅಂತ ಕೇವಲ ಒಂದು ಐದು ಸಾವಿರ ರು ಖರ್ಚು ಮಾಡಿರ್ತಾರೆ ಅಷ್ಟೇ. ಅದು ಬಿಟ್ಟರೆ ಅದ್ರ ಮೇಲೆ ಒಂದು ರೂಪಾಯಿನೂ ಬೆಟ್ಟದ ಶಂಕರಪ್ಪ ಅವರು ಇಸ್ಕೊಂಡಿಲ್ಲ. ಅದು ಔಷಧಿಗಳಿಗೆ, ಗಿಡ ಮೂಲಿಕೆ ಔಷಧಿಗಳು ಅವ್ರು ಎಲ್ಲೆಲ್ಲೇ ತಮಿಳ್ನಾಡು, ಆಂಧ್ರ, ಅಲ್ಲಿ ಇಲ್ಲಿ ಎಲ್ಲ ಕಡೆ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಬರ್ತಾ ಇರ್ತಾರೆ. ಸೊ ಅದರ ಮೇರೆಗೆ ಒಂದು ಐದು ಸಾವಿರ ರು ಹಣವನ್ನು ಪಡಿತಾರೆ. ಅದು ಬಿಟ್ಟರೆ ಇನ್ಯಾವುದೇ ತರಹದ ನಿಮ್ಮಲ್ಲಿ ಅದು ಇದು ಅಂದ್ಬಿಟ್ಟು ಹೆಚ್ಚಿನ ಹಣಕ್ಕೆ ಒತ್ತಾಯವನ್ನು ನೀಡೋಕ್ಕೆ ಹೋಗಲ್ಲ. ತುಂಬ ಜನ ಕಿಡಿಗೇಡಿಗಳು ಒಂದಷ್ಟು ಜನ ಒಂದು ಬೆಳೀತಕ್ಕಂಥ ಒಂದು ಪ್ರದೇಶವನ್ನು ಹಾಳು ಮಾಡೋ ನಿಟ್ಟಿನಲ್ಲಿ ಕೆಲವರು ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ ಹಾಕ್ತಾ ಇರ್ತಾರೆ. ಸೊ ಅದಕ್ಕೆಲ್ಲ ನೀವು ತಲೆಗೆ ಇಡಬೇಡಿ ಅಂತ ಹೇಳ್ತಾ, ಸೊ ನೀವು ಈಗ ಈಗಾಗಲೇ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡಿರ್ತಕ್ಕಂಥವ್ರು ಇರ್ತಾರೆ. ಸೊ ಒಂದು ಸಲ ಪ್ರಯತ್ನ ಮಾಡ್ತಕ್ಕಂಥವ್ರು ಧಾರಾಳವಾಗಿ ಬರ್ಬೋದು, ತುಂಬ ಜನ ಪ್ರಯೋಜನವನ್ನು ಪಡ್ಕೊಂಡೋಗಿರ್ತಾರೆ. ಇಷ್ಟು ಹೇಳೋದಕ್ಕೆ ಬಯಸ್ತೀನಿ.
ಸೊ ಕೇವಲ ಒಂದು ಐದು ಸಾವಿರ ರು ಹಣದಲ್ಲಿ ನಿಮ್ಗಿರ್ತಕ್ಕಂಥ ಸಮಸ್ಯೆಯನ್ನು ಹೋಗಲಾಡ್ಸ್ತಕ್ಕಂಥ ಒಂದು ಕೆಲವೊಂದು ನಿಯಮಗಳಿರ್ತವೆ, ಅದನ್ನ ನೀವು ಪಾಲನೆಗಳನ್ನು ಮಾಡಬೇಕಾಯ್ತೆ ಬಂಧುಗಳೇ. ಸೊ ಇಷ್ಟು ಹೇಳ್ತಾ ನಾನು ನೇರವಾಗಿ ಬೆಟ್ಟದ ಶಂಕರಪ್ಪ ಅವರ ನಿವಾಸಕ್ಕೆ ಬಂದುಬಿಟ್ಟೆ. ಇನ್ನೇನು ಹತ್ತತ್ರ ಇದೆ, ದಯವಿಟ್ಟು ನಿರೀಕ್ಷಿಸಿ. ಸೊ ಅದು ಯಾಕಂದರೆ ನಾವು ಈಗ ಕ್ಲಾರಿಟಿ ಕೊಡಬೇಕು, ಒಂದಷ್ಟು ಜನಕ್ಕೆ ಗೊಂದಲ ಇರ್ತದೆ. ಈ ಹಿಂದಿನ ವಿಡಿಯೋದಲ್ಲಿ ನೋಡಿ, ಮಕ್ಕಳು ಇಲ್ದಿರ್ತಕ್ಕಂಥ ಮಕ್ಕಳ ಭಾಗ್ಯವನ್ನು ಪಡಿಬೇಕಾದ್ರೆ ಏನೆಲ್ಲ ಕ್ರಮಗಳನ್ನು ಅನುಸರಿಸಬೇಕು ಅಂತಕ್ಕಂಥದ್ದು ಒಂದು ಬೆಟ್ಟದ ಶಂಕರಪ್ಪ ಅವ್ರದ್ದು ಒಂದು ಸಂದರ್ಶನ ಸಹ ಮಾಡಿರ್ತೀನಿ. ಸೊ ಅದನ್ನೆಲ್ಲ ನೀವು ಪಾಲನೆಗಳನ್ನು ಮಾಡಬೇಕಾಗತ್ತೆ, ಕೆಲವೊಂದು ನಿಯಮಗಳಿರ್ತದೆ, ಅದನ್ನೆಲ್ಲ ಪಾಲನೆ ಮಾಡಬೇಕಾಗತ್ತೆ. ಸೊ ಇಲ್ಲಿ ತನಕ ಸಾವಿರಾರು ಮಕ್ಕಳುಗಳಾಗಿರ್ತಕ್ಕಂಥ ಒಂದು ವಿಡಿಯೋಗಳನ್ನು ಸಹ ನಾನು ಅರ್ಪಣೆ ಮಾಡಿದ್ದೀನಿ, ಸಾವಿರಾರು ಲೆಕ್ಕವಿಲ್ಲದಷ್ಟು. ಸೊ ಅದರದ್ದು ಒಂದು ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಮಕ್ಕಳಾಗಿದೆ, ಯಾವ್ಯಾವ ಹೊರ ರಾಜ್ಯಗಳಲ್ಲಿ ಎಷ್ಟು ಮಕ್ಕಳಾಗಿದೆ, ಇದ್ರ ಬಗ್ಗೆನೂ ಸಹ ನಾನು ಬೆಟ್ಟದ ಶಂಕರಪ್ಪ ಅವ್ರ ಜೊತೆ ಒಂದು ಸಂದರ್ಶನವನ್ನು ಪಡಿತೀನಿ. ದಯವಿಟ್ಟು ಮುಂದಿನ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ. ನಾನು ಹತ್ತತ್ರ ಬೆಟ್ಟದ ಶಂಕರಪ್ಪ ಅವ್ರ ನಿವಾಸಕ್ಕೆ ಬಂದೇ ಬಿಟ್ಟೆ ಬಂದೇ ಬಿಟ್ಟೆ. ಸೊ ಮತ್ತೊಮ್ಮೆ ಮಗದೊಮ್ಮೆ ನನಗೆ ದೂರವಾಣಿ ಕರೆಗಳನ್ನು ಮಾಡಬೇಡಿ. ಸೊ ನಾನು ನೇರವಾಗಿ ಅವ್ರ ನಿವಾಸಕ್ಕೆ ಕರ್ಕೊಂಡು ಬಂದಿರ್ತೀನಿ. ಇಲ್ಲಿ ಒಂದಷ್ಟು ಜನ ನೋಡಿ, ಮತ್ತೊಂದು ವಿಚಾರ ಏನು, ಶುಕ್ರವಾರ, ಶನಿವಾರ, ಭಾನುವಾರ ಬೆಟ್ಟದ ಶಂಕರಪ್ಪ ಅವರ ನಿವಾಸದಲ್ಲೇ ಇರ್ತಾರೆ. ಸೊ ನೀವು ನೇರವಾಗಿ ಸಂಪರ್ಕ ಮಾಡಿ. ಸೊ ಅವರ ಒಂದು ದೂರವಾಣಿ ಸಂಖ್ಯೆ ಸಹ ಇಲ್ಲಿ ಅಳವಡಿಸಲಾಗಿದೆ. ಸೊ ದಯವಿಟ್ಟು ಇವರ ಒಂದು ದೂರವಾಣಿ ಸಂಖ್ಯೆನೂ ಸಹ ಪಡೆಯಿರಿ ಅಂತ ಹೇಳ್ತಾ, ಸೊ ನೋಡಿ, ಬೆಟ್ಟದ ಶಂಕರಪ್ಪ ಅವರ ನಿವಾಸಕ್ಕೆ ಆಗಮಿಸಿರ್ತೀನಿ. ಸೊ ಇವತ್ತು ಭಾನುವಾರ, ಒಂದಷ್ಟು ಪೂಜೆಯಲ್ಲಿ ಇರ್ತಾರೆ. ಹೊರಗಡೆಯಿಂದ ಒಂದಷ್ಟು ಜನ ಪ್ರವಾಸಿಗರು ಸಹ ಬಂದಿರ್ತಾರೆ. ಇದೇ ಅವ್ರ ನಿವಾಸ. ಸೊ ಏನು ಒಂದು ಎಕ್ಸಾಕ್ಟ್ ಗೂಗಲ್ ಲೊಕೇಶನ್ ಸಹ ಹಾಕ್ತೀನಿ, ದಯವಿಟ್ಟು ಗೂಗಲ್ ಲೊಕೇಶನ್ನ ಮೂಲಕ ಸಹ ನಾನೇನು ರಸ್ತೆಯನ್ನು ಅನುಸರಿಸಿ ಆಗಮಿಸ್ತೀವಿ, ಆ ಒಂದು ರಸ್ತೆಯ ಮೂಲಕ ಆಗಮಿಸಿ ಅಂತ ಒಂದು ಸಂದೇಶ ನೀಡ್ತಾ ಇದ್ದೀನಿ. ಸೊ ಪೂಜೆ ನಡೀತಾ ಇದೆ, ನಾನು ಒಂದು ವಿಡಿಯೋ ತೋರಿಸ್ತೀನಿ, ದಯವಿಟ್ಟು ವಾಚ್ ಮಾಡಿ. ಬಂಧುಗಳೇ, ಈಗಾಗಲೇ ತಾವು ವೀಕ್ಷಣೆಯನ್ನು ಮಾಡಿರ್ತೀರ ನೋಡಿ, ಬೆಟ್ಟದ ಶಂಕರಪ್ಪರವರ ನಿವಾಸಕ್ಕೆ ನೇರವಾಗಿ ಕರ್ಕೊಂಡ್ಬಂದಿರ್ತೀನಿ. ಸೊ ಈಗಾಗಲೇ ಪೂಜೆ ನಡೀತಾ ಇದೆ, ಅವ್ರನ್ನ ಮಾತಾಡಿಸ್ಬೇಕು. ಈಗ ಮಾತಾಡ್ಸೋಕ್ರೆ ತೊಂದರೆ ಆಗುತ್ತೆ, ಅದರಿಂದ ಸಾಧ್ಯವಾದರೆ ಸ್ವಲ್ಪ ಸಮಯ ಬಿಟ್ಟು ಒಂದಷ್ಟು ವೀಡಿಯೋ ಕ್ಲಿಪ್ಪನ್ನು ಅರ್ಪಣೆ ಮಾಡ್ತೀನಿ. ಸೊ ಇದೇ ಬೆಟ್ಟದ ಶಂಕರಪ್ಪರವರ ನಿವಾಸ. ಸೊ ಏನು ನಮ್ಮ ರಾಜ್ಯ ಹೊರ ರಾಜ್ಯಗಳಿಂದನೂ ಸಹ ಇವರ ನಿವಾಸಕ್ಕೆ ಆಗಮಿಸ್ತಾರೆ. ಮಕ್ಕಳಿಲ್ದಿರ್ತಕ್ಕಂಥವ್ರು ಮಕ್ಕಳ ಭಾಗ್ಯವನ್ನು ಪಡೆದು ಹೋಗಿರ್ತಕ್ಕಂಥ ಒಂದು ನಿವಾಸ ಅಂದರೆ ಇದೇ ಬೆಟ್ಟದ ಶಂಕರಪ್ಪರವರ ನಿವಾಸ. ಸೊ ಇಲ್ಲಿಗೆ ಆಗಮಿಸಿ ಬೆಟ್ಟದ ಶಂಕರಪ್ಪರವರ ಒಂದು ಗೂಗಲ್ ಲೊಕೇಶನ್ ಹಾಕ್ತೀನಿ, ಫೋನ್ ನಂಬರ್ ಸಹ ಹಾಕ್ತೀನಿ. ಸೊ ಒಂದು ವೇಳೆ ಫೋನ್ ನಂಬರ್ ಫೋನ್ ತೆಗೆದಿಲ್ಲ ಅಂತಂದರೆ ತಾವು ನೇರವಾಗಿ ಬಂದ್ಬಿಡಿ. ಯಾಕಂದರೆ ಫೋನ್ ಕರೆಗಳು, ದೂರವಾಣಿ ಕರೆಗಳು, ಪ್ರಯೋಜನ ಇಲ್ಲದಿರ್ತಕ್ಕಂಥ ಕರೆಗಳು ಹೆಚ್ಚಾಗಿ ಬರ್ತವೆ. ಅದಕ್ಕೋಸ್ಕರ ಸಮ್ ಟೈಮು ಫೋನ್ಗೆ ಉತ್ತರವನ್ನು ಕೊಡೋದಿಲ್ಲ. ಆದ್ದರಿಂದ ದಯವಿಟ್ಟು ತಾವು ನೇರವಾಗಿ ಬನ್ನಿ ಅಂತ ಈ ಒಂದು ಮೆಸೇಜನ್ನು ನೀಡ್ತಾ ಇದ್ದೀನಿ. ಸೊ ಎಲ್ರಿಗೂ ಒಳ್ಳೆಯದಾಗಲಿ.
ನಿಮ್ಗೆ ಹೇಳಕ್ ಮಾತೇ ಬರಲ್ಲ. ಒಂಥರ ಚುಚ್ಚು ಮಾತುಗಳು, ಅನ್ನೋ ಮಕ್ಕಳು, ಆಡೋ ಮಕ್ಕಳು ಎಲ್ಲ ಆಡಿಸ್ಕೊಂಡು ಯಾಕಂದ್ರೆ ಇರ್ತಾರೆ. ಇವಾಗ ನಮ್ಮ ಸುತ್ತಾಗೆ ನಮ್ಮ ಕೂಸು ಆಗ್ಬಿಟ್ರೆ ಸಾಕಪ್ಪ, ನಮ್ಮ ಮಗನಿಗೆ ಒಂದು ಮಗು ಆಗಿ ನಾವು ಎತ್ಕೊಂಡೋಗಿ ನಾವೆಲ್ಲೋ ಕಣ್ಣಿದ್ದಾಗ ನೋಡ್ಕೋತೀವಿ ಅಂತ. ಈ ಕಡೆ ನೀವು ಎತ್ತಿರೋ ತಾಯಿ ತಂದೆ, ಅಯ್ಯೋ ನನ್ನ ಮಗಳನ್ನ ಮದುವೆ ಮಾಡಿದೀನಿ, ಆ ಮನೇಲಿ ಏನಂತವ್ರು ಹೆಂಗಂತವ್ರು, ನನ್ನ ಮಗಳ ಮಕ್ಕಳಿಲ್ಲ ಅನ್ನೋದೊಂದು ಆಸೆ. ಯಾಕಂದ್ರೆ ನಿಮ್ಗಿಂತ ಚಿಕ್ಕವರೆಲ್ಲ ಆದಿಲಿ ಬೀದಿಲಿ ಮಕ್ಳು ಎತ್ಕೊಂಡು ತಿರ್ಗ್ತಾ ಇರ್ಬೇಕಾದ್ರೆ ಎಷ್ಟು ನೋವು ಆಗಲ್ಲ, ಎಷ್ಟು ಕಷ್ಟ. ನೆಮ್ಮದಿ, ಆರೋಗ್ಯ ಅನ್ನೋದು ಅದ್ರಲ್ಲಿರುತ್ತೆ. ಆದ್ರೆ ನಮ್ಮಲ್ಲಿ ಒಂದು ಇರುತ್ತೆ, ಏನು ಕೂಸಿಲ್ವೇ ನಮ್ಗೆ, ಕೂಸಿಲ್ವೇ ನಮ್ಗೆ, ಇದೇ ಒಂದು ಪರಿಸ್ಥಿತಿ ಇರುತ್ತೆ. ಅದಾಗುತ್ತೆ. ಗರ್ಭ ಬಂದು ನಿಮ್ಗೆ ಸಶಕ್ತವಾಗಿಲ್ಲದೆ ಇರೋದ್ರಿಂದನೇ ಇವಾಗ ಮೊದಲೇ ಏನಪ್ಪಾ ಅಂದ್ರೆ P C O D problem. P C O D ಅಂದ್ರೆ ಏನು? ತಿಂಗ ತಿಂಗ ಕರೆಕ್ಟಾಗಿ ಮುಟ್ಟಾಗಲ್ಲ, ಮುಟ್ಟಿನ ಸಮಸ್ಯೆ ಅಂತ ಹೇಳ್ತೀವಿ. ಹಾಸ್ಪಿಟಲ್ ಹೋಗಿ ನೋಡಿದಾಗ ಏನಾಗುತ್ತೆ, ನಿಮ್ಗೆ ನೀರುಗುಳ್ಳೆ ಸಮಸ್ಯೆ ಐತೆ, ಅದಕ್ಕೆ ನಿಮ್ಗೆ ಮುಟ್ಟಾಗ್ತಾ ಇಲ್ಲ, P C O D problem ಅಂತ ಹೇಳ್ತಾರೆ. ಸ್ಕ್ಯಾನಿಂಗ್ ಮಾಡಿದ್ರೆ ನಿಮ್ಗೆ ನೀರಿನ ಗುಳ್ಳೆ ಐತೆ, ಇದನ್ನ ಆರು ತಿಂಗಳ ಕಾಲ ಟ್ರೀಟ್ಮೆಂಟ್ ತಗೋಬೇಕು, ಇಲ್ಲದ್ರೆ ಆಪರೇಷನ್ ಮಾಡ್ಲೇಬೇಕು ಅಂತಾರೆ. ಇನ್ನು ಸ್ವಲ್ಪ ಹೆಣ್ಮಕ್ಳಿಗೆ ಗರ್ಭಕೋಶ ಚಿಕ್ಕದಿದೆ ನಿಮ್ಗೆ, ಅದರಿಂದ ಸಮಸ್ಯೆ ಅಂತ ಹೇಳ್ತಾರೆ. ಇನ್ನು ಸ್ವಲ್ಪ ಹೆಣ್ಮಕ್ಳಿಗೆ ಇಲ್ಲ, ನಿಮ್ಗೆ ಗರ್ಭಕೋಶದಲ್ಲಿ ಇನ್ಫೆಕ್ಷನ್ ಆಗಿ ಗೆಡ್ಡೆಗಳು ಕಟ್ಕೊಬಿಟ್ಟೈತೆ, ರಿಮೂವ್ ಮಾಡ್ಬೇಕು, ಆಮೇಲೆ ಮಕ್ಕಳಾಗತ್ತೆ ಅಂತಾರೆ. ಇನ್ನು ಸ್ವಲ್ಪ ಹೆಣ್ಮಕ್ಳಿಗೆ ನಿಮ್ಗೆ ಟ್ಯೂಬ್ ಬ್ಲಾಕ್ ಆಗಿದೆ, ಅಂದ್ರೆ ಎರಡು ಟ್ಯೂಬ್ ಅಲ್ಲಿ ಒಂದು ಟ್ಯೂಬ್ ಚೆನ್ನಾಗಿದೆ, ಒಂದು ಟ್ಯೂಬ್ ಬ್ಲಾಕ್ ಆಗಿದೆ ಅಂತ ಹೇಳ್ತಾರೆ. ಆವಾಗ ಕ್ಲೀನ್ ಮಾಡ್ತಾರೆ, ಇಲ್ಲ ನಿಮ್ಗೆ ಎಗ್ಗು ಅಂದ್ರೆ ಗರ್ಭಕೋಶದಲ್ಲಿ ಎಗ್ಗು ಕ್ಲೀನ್ ಆಗಿ ಬರ್ತಾ ಇಲ್ಲ, ಮೊಟ್ಟೆ ಎಗ್ ಬರ್ತಾ ಇಲ್ಲ, ಈ ತರ ಸಮಸ್ಯೆ ಅಂತ ಹೇಳ್ತಾರೆ. ಹೆಣ್ಣು ಮಕ್ಳು ಮದುವೆಗಿಂತ ಮೊದಲೇ ಕರೆಕ್ಟ್ ಆಗಿ ಮುಟ್ಟಾಕ್ತಾ ಇರ್ತಾರ. ಮದುವೆ ಆದ್ಮೇಲೆ ಗಂಡ ಹೆಂಡತಿ ಸೇರಿದ್ಮೇಲೆ ಹಾರ್ಮೋನ್ಸ್ ಬ್ಯಾಲೆನ್ಸ್ ನಿಮ್ಗೆ ಚೇಂಜ್ ಆಗುತ್ತೆ, ನಿಮ್ಗೆ ಡೇಟ್ ಪ್ರಕಾರ ನೇರವಾಗಿ ಸಿಗಲ್ಲ, ಈ ತರ ಡಿಫ್ರೆಂಟ್ ಆಗಿ ಹೋಗುತ್ತೆ. ಇವಾಗ ಏನ್ ಮಾಡ್ತಾರೆ ಹೆಣ್ಮಕ್ಳು, ಋತುಮತಿ ನಾವು ವಯಸ್ಸಿಗೆ ಬಂದು ಹೆಣ್ಣಾದ್ಲು ಅಂತೀವಿ, ವಯಸ್ಸಿಗೆ ಬಂದು ದೊಡ್ಡೋಳಾದ್ಲು ಅಂತೀವಿ. ಇದು ಏನ್ ಮಾಡ್ತಾರೆ, ದೊಡ್ಡೋಳಾದಾಗ ವಯಸ್ಸಿಗೆ ಬಂದಾಗ ಹೆಣ್ಮಕ್ಳು ಮುಟ್ಟಾಕ್ತಾರೆ. ನಾಲ್ಕು ಜನ ಸೇರ್ಕೊಂಡು ಫಂಕ್ಷನ್ ಗಿಂಕ್ಷನ್ ಮಾಡಿ ಇದನ್ನ ಒಂದು ಕಾರ್ಯ ಮಾಡ್ಬಿಡ್ತಾರೆ. ತಿರ್ಗಾ ನೆಕ್ಸ್ಟ್ ಮಂತ್ಗೆ ಅವ್ರು ಮುಟ್ಟಾದ ಅಂತ ನೋಡ್ಕೋಬೇಕು. ದೊಡ್ಡವ್ರು ಏನ್ ಮಾಡ್ತಾರೆ, ಚಿಕ್ಕ ವಯಸ್ಸು ಹುಡುಗಿ ಇವಾಗ ಹನ್ನೆರಡು ಹದಿಮೂರು ವರ್ಷ, ರಕ್ತ ಇಲ್ಲ ಬಿಡು, ಒಂದ್ ಎರಡು ತಿಂಗಳು ಬಿಟ್ಟು ಆಯ್ತಾಳೆ ಅಂತ ಹೇಳ್ತಾರೆ. ಆವಾಗಲೇ ಬರೋದು ಎಫೆಕ್ಟ್. ಆವಾಗ ಒಳ್ಳೆ ಸರ್ಜನ್ಗಳು ಡಾಕ್ಟರ್ಗಳೆಲ್ಲ ತೋರಿಸಿ ಗರ್ಭ ರನ್ನಿಂಗ್ ಅಲ್ಲಿ ಇದೆಯಾ ಇಲ್ವಾ ಅದನ್ನೆಲ್ಲ ನೋಡ್ಕೋಬೇಕು. ಇಷ್ಟು ಸಮಸ್ಯೆ ಸಿಗಾಕ್ತಾ ಹೋಗ್ತೀರಾ. ಒಬ್ಬೊಬ್ರು ಹೆಣ್ಮಕ್ಳು ಏನ್ ಮಾಡ್ತಾರೆ, ಪ್ರೆಗ್ನೆನ್ಸಿ ಆಗಕ್ಕೆ ಒಂದ್ ತಿಂಗಳ ಮೇಲೆ ಐದ್ ದಿನ ಹತ್ತು ದಿನ ಇನ್ನೇ ಕನ್ಫರ್ಮ್ ಅನ್ನೋಷ್ಟರಲ್ಲಿ ಮುಟ್ಟಾಗೋಯ್ತಾರೆ. ಒಬ್ಬೊಬ್ರು ಎರಡು ತಿಂಗಳಾದ್ಮೇಲೆ ಪ್ರೆಗ್ನೆನ್ಸಿ ಕರೆಕ್ಟ್ ಆಗಿದೆ, ಓಕೆ ಇದೆ, ನೀವು ರೆಸ್ಟ್ ಅಲ್ಲಿ ಇದೆ ಅಂತಾರೆ. ರೆಸ್ಟ್ ಅಲ್ಲಿ ಇದ್ದಾಗ ತಿರ್ಗಿ ಎರಡನೇ ಸ್ಕ್ಯಾನಿಂಗ್ ಮಾಡೋ ಅಷ್ಟರಲ್ಲಿ ನಿಮ್ಗೆ ಮಗು ಹಾರ್ಟ್ ಬೀಟ್ ಬರ್ತಾ ಇಲ್ಲ, ಮಗುನ ತೆಗಿಸ್ಬಿಡಿ ವೇಸ್ಟ್ ಅಂತಾರೆ. ಯಾವ್ದು ಎರಡು ಸತಿ ಮೂರ್ ಸತಿ ಹಂಗೆ ಆಗೋಗುತ್ತೆ. ಸ್ವಲ್ಪ ಹೆಣ್ಮಕ್ಳಿಗೆ ಪ್ರೆಗ್ನೆನ್ಸಿ ಆಗ್ತೀರಾ, ಎಂಟು ದಿನ ಎರಡು ತಿಂಗಳು ತುಂಬಾ ಅಷ್ಟರಲ್ಲಿ ಟ್ಯೂಬ್ ಇಂದ ಮಗು ಜರ್ಕೋಬೇಕು, ಎಲ್ಲಿಗೆ ಗರ್ಭಕ್ಕೆ.
ಜರುಗಲ್ಲ, ಗರ್ಭದಲ್ಲೇ ಮಗು ಬೆಳವಣಿಗೆ ಆಗೋಗುತ್ತೆ. ಆವಾಗ ಗರ್ಭನೇ ರಿಮೂವ್ ಮಾಡುವಂತ ಪರಿಸ್ಥಿತಿಗಳು ಬಂದ್ಬಿಡುತ್ತೆ. ಈ ತರ ಸಮಸ್ಯೆಗಳೈತೆ. ಹೆಣ್ಮಕ್ಳುಗಳು ನಾಲ್ಕು ತಿಂಗಳು ಐದು ತಿಂಗಳು ಮೈ ಹಿಡಿದು ಹೋಗುತ್ತೆ. ಆವಾಗ ಏನ್ ಮಾಡ್ತಾರೆ, ಗರ್ಭ ವೀಕ್ ಅಂತಾರೆ, ನಾವು ಗರ್ಭ ಬಂದಿಲ್ಲ ಅಂತೀವಿ. ಇವಾಗ ನಲವತ್ತು ಕೆಜಿ ಕವರ್ಗೆ ಇವಾಗ ಒಂದ್ ಕೆಜಿ ಹಣ್ಣು ಮಾತ್ರ ತುಂಬೋದು, ಇದಕ್ಕೆ ಎರಡು ಕೆಜಿ ಹಣ್ಣು ತುಂಬಿದಾಗ ಈ ಕವರ್ ಕಿತ್ತೋಗುತ್ತೆ. ಅದೇ ತರ ಗರ್ಭವನ್ನು ಕೂಡ ಅದು ಮಂದಕ್ಕೆ ಕರೆಕ್ಟ್ ಆಗಿ ಬಲೂನ್ ತರ ಕರೆಕ್ಟ್ ಆಗಿ ಇರ್ಬೇಕು, ಮಂದಕ್ಕೆ ಇರ್ಬೇಕು. ಅವಾಗ ವೆಯ್ಟ್ ಎತ್ಕೊಳ್ಳೋಂತ ಶಕ್ತಿ ಗರ್ಭಕ್ಕಿರುತ್ತೆ. ಈ ತರ ಸಮಸ್ಯೆಗಳು ಇರ್ತವೆ. ಹೆಣ್ಣು ಮಕ್ಕಳುಗಳಲ್ಲಿ ಎಷ್ಟಾ ಸಮಸ್ಯೆಗಳು ಇದ್ರು ಕೂಡ ನೋಡಿ, ಮದುವೆ ಆದ್ಮೇಲೆ ಒಂದು ಹೆಣ್ಮಗು ಒಂದ್ ಮೊದಲೇ ಒಂದ್ ಮಗು ಆಗೋಗುತ್ತೆ, ತಿರ್ಗಿ ಎರಡನೇ ಮಗು ಆಗೋದೇ ಇಲ್ಲ. ಹತ್ತು ವರ್ಷ ಆದ್ರೂ ಹದಿನೈದು ವರ್ಷ ಆದ್ರೂ ಮಕ್ಳು ಆಗೋದೇ ಇಲ್ಲ. ಒಂದೇ ಮಗು ಎತ್ಕೊಂಡು ತಿರುಗ್ತಾ ಇರ್ತಾರೆ, ಆಯ್ತಾ, ನಮ್ಗೆ ಇನ್ನೊಂದ್ ಮಗು ಬೇಕು ಅಂತ. ಈ ತರ ಸಮಸ್ಯೆಗಳು ಇರ್ತವೆ. ಮದ್ವೆ ಆದ್ಮೇಲೆ ಹೆಣ್ಮಕ್ಳು ಏನ್ ಮಾಡ್ತಾರೆ, ಮಕ್ಳು ಆಗಿದ್ನ ಕನ್ಫರ್ಮ್ ಪ್ರೆಗ್ನೆನ್ಸಿ ಆಗೋದ್ರಿಂದ ಕೂಡ ಮಗುನ ತೆಗೆಸ್ಬಿಡ್ತಾರೆ, ಮಾತ್ರೆ ತಿನ್ಬಿಡ್ತಾರೆ. ಯಾಕಂದ್ರೆ ನಮ್ಗೆ ಇವಾಗಲೇ ಬೇಡ, ಇನ್ನೊಂದ್ ಸ್ವಲ್ಪ ದಿನ ನಮ್ ಪ್ಲಾನಿಂಗ್ ಬೇರೆ, ನಾವ್ ಮನೆ ಕಟ್ಬೇಕು, ನಮ್ ದುಬೈಗೆ ಹೋಗ್ಬೇಕು, ದೇವ್ರು ಕೊಟ್ಟಾಗ ಇಸ್ಕೋಬೇಕು ಹೊರತು ಬಲವಂತದಿಂದ ಯಾವ್ದನ್ನು ಪಡೆಯಕ್ಕಾಗಲ್ಲ ನಾವು, ಆಯ್ತಾ. ಅದೆಲ್ಲ ಒಂದು ದೋಷಕ್ಕೆ ಒಳಗಾಗೋಗ್ಬಿಡ್ತೀರ, ಈ ತರ ಸಮಸ್ಯೆಗಳು ಉಂಟಾಗ್ಬಿಡ್ತೀರ. ಹೆಣ್ಮಕ್ಳು ಹೇಳ್ತಾರೆ, ಸ್ವಾಮಿ ನಮ್ಗೆ ಇಷ್ಟೆಲ್ಲ ಸಮಸ್ಯೆ ಇದೆ, ಇಷ್ಟೆಲ್ಲ ಸಮಸ್ಯೆ ಹೆಣ್ಣು ಮಕ್ಳಲ್ಲೇ ಇಲ್ಲ, ಗಂಡು ಮಕ್ಕಳಲ್ಲೂ ಕೂಡ ಫರ್ಮ್ ಕೌಂಟಿಂಗ್ ಅಂತ ಹೇಳ್ತಾರೆ, ಸ್ಪೀಡ್ ಲಿಮಿಟೆಡ್. ಫರ್ಮ್ ಅಂದ್ರೆ ಗಂಡು ಮಕ್ಕಳಲ್ಲಿ ನಾವು ಅದನ್ನ ಮೊಸರು ತಿಳಿ ಮಜ್ಜಿಗೆ ತಿಳಿ ಅಂತೀವಿ. ಆ ತಿಳಿ ಗಟ್ಟಿಯಾಗಿ ಮೊಸರಾಗಿದ್ರೇನೆ ಅದು ಮಕ್ಕಳಾಗೋಕೆ ಯೋಗ್ಯವಾದಂಥದ್ದು. ಅದು ಮೊಸರು ಮಜ್ಜಿಗೆ ತರ ನೀರ್ ನೀರ್ ತರ ಇದ್ರೆ ಅದು ಮಕ್ಕಳಾಗೋಕೆ ಚಾನ್ಸಸ್ ಇಲ್ಲ. ಎರಡನೇದು ಬಂದು ಸ್ಪೀಡ್ ಲಿಮಿಟೆಡ್ ಅಂತ, ಲಿಮಿಟ್ ಸ್ಪೀಡ್ ಇಲ್ವಾ ನಿಮ್ಗೆ? ಸ್ಪೀಡ್ ಅಂದ್ರೆ ಗಂಡ ಹೆಂಡತಿ ಸೇರಿದಾಗ ಆ ಗರ್ಭಕ್ಕೆ ಟಚ್ ಆಗುವಂತ ಫರ್ಮ್ ಸ್ಪೀಡ್ ಅಲ್ಲಿ ಹೊಡಿಬೇಕು, ಅದಕ್ಕೆ ಸ್ಪೀಡ್ ಲಿಮಿಟ್ ಇಲ್ಲ ಅಂತಾರೆ. ಸ್ಪೀಡ್ ಇಲ್ಲ ಅಂದ್ರೆ ಅದು ಅರ್ಧಕ್ಕೆ ಕಟ್ಟಾಗಿ ಅದು ಲೀಸ್ಟ್ ಲೀಚೇಜ್ ಆಗುತ್ತೆ. ಇವಾಗ ಫರ್ಮ್ ಡಾಕ್ಟರ್ಸ್ ಹೇಳ್ತಾರೆ ನಿಮ್ಗೆ ಫರ್ಮ್ ಅಂದ್ರೆ ನಿಮ್ಗೆ ಮುಟ್ಟಾಗಿ ಪೀರಿಯಡ್ಸ್ ಆಗ್ತಾರೆ, ಐದ್ ದಿನ ಆರು ದಿನ ಸ್ಟಾಪ್ ಆಗುತ್ತೆ, ಒಬ್ಬರಿಗೆ ಐದ್ ದಿನ ಸ್ಟಾಪ್ ಆಗುತ್ತೆ. ಟೆನ್ ಡೇಸ್ ಬಿಟ್ಟು ಒಂದಿನ ಬಿಟ್ಟು ಒಂದಿನ ಸೇರ್ಬೇಕು ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ ಒಂದಿನ ಬಿಟ್ಟು ಒಂದಿನ ಸೇರ್ಬೇಕು ಅಂದ್ರೆ, ಗಂಡ್ ಮಕ್ಕಳಲ್ಲಿ ಫರ್ಮ್ ಕೌಂಟಿಂಗ್ ಒಂದ್ಸಲಿ ಈಚೆ ಕಡೆ ಬಂತು ಅಂದ್ರೆ ತಿರ್ಗಾ ಅದು ಕ್ವಾಲಿಟಿ ಆಗ್ಬೇಕಾದ್ರೆ ಇಪ್ಪತ್ತೆರಡು ಗಂಟೆ ಟೈಮ್ ಬೇಕು. ಇವಾಗ ನಮ್ಮ ಮೊಸರು ಎಪ್ಪಾಕ್ತಿವಿ ಗೊತ್ತಾ, ಎಂಟು ಅವರ್ ಹತ್ತು ಅವರ್ ಆಗುತ್ತೆ ಮೊಸರು ಎಪ್ಪಾಕ ಅಷ್ಟರಲ್ಲಿ. ಅದೇ ತರ ಗಂಡು ಮಕ್ಕಳಿಗೆ ಫರ್ಮ್ ಒಂದ್ಸಲಿ ಈಚೆ ಕಡೆ ಬಂದ್ಮೇಲೆ ತಿರ್ಗಾ ಅದು ನಾರ್ಮಲ್ ಕ್ವಾಲಿಟಿ, ಅದೇ ಪ್ರೆಗ್ನೆನ್ಸಿ ಆಗುವಂತ ಕ್ವಾಲಿಟಿ ಬರ್ಬೇಕಾದ್ರೆ ಇಪ್ಪತ್ತೆರಡು ಗಂಟೆಗೆ ಅದು ಕ್ವಾಲಿಟಿ ಬರುತ್ತೆ. ಅದಕ್ಕೆ ಡಾಕ್ಟರ್ಸ್ ಒಂದಿನ ಬಿಟ್ಟು ಒಂದಿನ ಸೇರ್ಬೇಕು ಅನ್ನೋದನ್ನ ನಿಮ್ಗೆ ಹೇಳ್ತಾರೆ ತಿಳುವಳಿಕೆ. ಅದು ಸತ್ಯ ವಾಸ್ತವೇ ಅದು. ಯಾಕಂದ್ರೆ ಇದು ಎಲ್ಲ ಸಮಸ್ಯೆಗಳಿಗೂ ಕೂಡ ನಾನು ಇಲ್ಲಿ ಪರಿಹಾರವಾಗಿ ನಿಮ್ಗೆ ಈ ಗಿಡಮೂಲಿಕೆಯನ್ನು ಔಷಧಿ ಕೊಟ್ಟಾಗ ನಿಮ್ಗೆ ಏನೇ ಸಮಸ್ಯೆ ಹೇಳಿದ್ನಲ್ಲ, ಪಿ ಸಿ ಓ ಡಿ ಪ್ರಾಬ್ಲಮ್, ನೀರಿನ ಥೈರಾಯ್ಡ್ ಸಮಸ್ಯೆ, ಅಂಡಾಣ ಆಯ್ತು, ಮೊಟ್ಟೆ ಹೆಚ್ಚು ಕ್ವಾಲಿಟಿ ಆಯ್ತು, ಇಲ್ಲಿ ಎಲ್ಲದಕ್ಕೂ ರಾಮಬಾಣವಾಗಿ ಇದು ನಿಮ್ಗೆ ಕೆಲಸ ಮಾಡುತ್ತೆ. ಇದನ್ನ ಮಾಡಿದಾಗ ನಿಮ್ಗೆ ವರ್ಷ ತುಂಬ ವರ್ಷದಲ್ಲಿ ಮಗು ಆಗುತ್ತೆ. ಒಬ್ರಿಗೆ ಒಂದೇ ತಿಂಗಳಲ್ಲಿ ಪ್ರೆಗ್ನೆನ್ಸಿ ಆಗೋದಕ್ಕೆ ರೆಡಿ ಮಾಡ್ಕೊಳುತ್ತೆ, ಒಬ್ರಿಗೆ ಎರಡು ತಿಂಗಳು ಮೂರು ತಿಂಗಳು ಟೈಮ್ ತಗೊಳುತ್ತೆ, ಆಯ್ತಾ. ಅವ್ರ ಮೈಗೆ ಅವ್ರು ಹೊಂದ್ಕೊಂಡಂಗೆ ವ್ಯವಸ್ಥೆ, ಆಯ್ತಾ. ನೀವು ಮುಗಿಬೇಕಾದ್ರೆ ದೇವ್ರನ್ನ ಸಂತೋಷದಿಂದ ಖುಷಿ ಖುಷಿಯಾಗಿ ನಿಮ್ಮ ನಂಬಿಕೆಯಲ್ಲಿ ಮುಗಿಬೇಕು, ಭಗವಂತ ನನ್ ಕೊಡಪ್ಪ ಅಂತ. ಇವಾಗ ಏನೋ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಬಂದು ನಾವು ಇಲ್ಲಿ ಕೈ ಮುಗಿದು ಭಗವಂತನ ಹತ್ರ ಕೇಳ್ದು, ಅಯ್ಯೋ ಏನು ನಾವು ಗುರಿ ಮುಟ್ಬೇಕು, ಸಾಧಿಸ್ಬೇಕು, ಭಗವಂತ ನನ್ ಕೊಡ್ತಾನೆ ಅನ್ನೋದು ಛಲ ನಿಮ್ಮಲ್ಲಿ ಇಟ್ಕೋಬೇಕು, ಆಯ್ತವ. ಸಂತೋಷ ಬರೋ ವರ್ಷಕ್ಕೆಲ್ಲ ಮಕ್ಳು ಎತ್ಕೊಂಡು ಖುಷಿ ಖುಷಿಯಾಗಿ ಬರ್ಬೇಕು. ನಗವ ಕುಸು.
ಹಾ, ಕಾಂಪಿಟೇಷನ್ ನಿಂತ್ಬಿಟ್ಟಿದೆ ಇವತ್ತು ನೀನು. ಬರೋ ವರ್ಷಕ್ಕೆ ನಾನ ನೀನು ನೋಡ್ಬಿಡು. ಕುಡಿರವ.
<laughs> ನೋಡಿ, ಇಲ್ಲಿ ಮೇನ್ ಮಿಸ್ಟೇಕ್ ಏನಪ್ಪ ಅಂದರೆ ಈ ಗೂಗಲ್ ಮ್ಯಾಪ್ ನೋಡ್ಕೊಂಡು ಕೆಲವರು ರಸ್ತೆ ಚೇಂಜ್ ಮಾಡ್ಕೊಂಬತ್ತಾರೆ. ಬೆಟ್ಟ ಶಂಕರಪ್ಪ ಅವ್ರಿಗೆ ಗೂಗಲ್ ಮ್ಯಾಪ್ ನೋಡಿ ಹಿಂಗೂ ರಸ್ತೆ ತೋರಿಸ್ಬಿಡ್ತದೆ. ಸೊ ದಯವಿಟ್ಟು ಕೌದಳ್ಳಿ ಗ್ರಾಮಕ್ಕೆ ಬನ್ನಿ. ನೋಡಿ, ಅವ್ರಿಗೆ ಅಡ್ರೆಸ್ ಹೇಳಿ ಕಳಿಸ್ತಾ ಇದ್ದೀನಿ. ಹಾಂ ನೋಡಿ, ಈ ಒಂದು ಏನು ಇಲ್ಲಿ ಬಂದು ತಿಳ್ಕ ತಿರ್ಕೊಂಬಿಡ್ತಾರೆ. ಇಲ್ಲಿ ದಮ್ಮನಗದ್ದೆ ಮತ್ತು ಮಲ್ಲೇನ್ಪುರ ಅಂತದೆ, ಅಲ್ಲಿ ಬಂದು ತಿರ್ಕೊಂಬಿಡ್ತಾರೆ. ಬೆಟ್ಟ ಶಂಕರಪ್ಪ ಅವ್ರಿಗೆ ಗೂಗಲ್ ಲೊಕೇಶನ್ ಹಾಕೊಂಬಂದ್ಬಿಡ್ತಾರೆ. ದಯವಿಟ್ಟು ಗೂಗಲ್ ಗೂಗಲ್ ಲೊಕೇಶನ್ನು ನೀವು ಕೌದಳ್ಳಿಗೆ ಹಾಕಬೇಕು. ಕೌದಳ್ಳಿ ಟು ಕೆಂಪೈನಟ್ಟಿ, ಕೆಂಪೈನಟ್ಟಿ ಟು ಬೆಟ್ಟ ಶಂಕರಪ್ಪರ ನಿವಾಸ, ದೊಡ್ಡಲತ್ತೂರು ಗ್ರಾಮ. ದಯವಿಟ್ಟು ಅರ್ಥ.